ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಶಾಲೆಗೆ ಕೊಡುಗೆಯಾಗಿ ಪೀಠೋಪಕರಣಗಳನ್ನು ಹಿರಿಯ ಶಿಕ್ಷಕಿ ಎಂ ಎನ್. ದೇವಿಕಾ ಅವರು ಮಕ್ಕಳ ಕಲಿಕೆಗಾಗಿ ಐವತ್ತೈದು ಚೇರ್ಗಳನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಎಸ್ ಟಿ ಎಮ್ ಸಿ ಅಧ್ಯಕ್ಷರಾದ ಪಾರ್ವತಿ, ಉಪಾಧ್ಯಕ್ಷರಾದ ರವಿ, ಶಾಲಾ ಮುಖ್ಯ ಶಿಕ್ಷಕರಾದ ಬಿ ನಾಗರಾಜು, ಸಹ ಶಿಕ್ಷಕರು ಹಾಜರಿದ್ದರು.
ಕೂತ್ಕೊಳ್ಳಿ ಮಿಕ್ಕವ್ರ.
ಯಾವ ಮೇಡಮು?
ಏಯ್.
ದೇವಿಕಾ ಮೇಡಮ್ಮ. ನಿಮಗೆಲ್ಲ ಕೊಟ್ರಾ?
ಸರಿ, ಮಾತಾಡ್ಬಿಡ್ಲೆ ಸರ್.
ಹಾಂ, ನಿಮಗೆಲ್ಲ ಕೊಟ್ರಾ?
ಗುರುಗಳೇ.
ಮೇಡಮ್.
ಹೋಗಮ್ಮ ಮಾದೇವಿ, ಹೋಗು.
ಇರೋ ಇಲ್ಲಿ ವಿಡಿಯೋ ಮಾಡ್ತಾವ್ರ.
ಎಲ್ಲ ಬಿಡಿಸ್ಬೇಕು ನಿಜವಾಗ್ಲು. ನೋಡಲ್ಲಿ ಬೋರ್ಡಲ್ಲಿ ಅಲ್ಲೇ ಬಿಡಿಸು, ಪರವಾಗಿಲ್ಲ, ನೋಡ್ಕೊಂಡು ಬಿಡಿಸು. ಮಾಮೂಲಿ ಬುಕ್ಕಲ್ಲಿ ಬಿಡ್ಸಮ್ಮ, ಬಾಕ್ಸ್ ಬುಕ್ಕಲ್ಲಿ ತೆಗಿ ಬಾಕ್ಸ್ ಬುಕ್. ಹಾ, ಅದಲ್ಲೇ ಬಿಡ್ಸ್ಬಿಟ್ಟು ಕ್ರಯಾನ್ಸ್ ಅಲ್ಲಿ ಕಲರ್ ಹಾಕ್ಬೇಕು. ದೊಡ್ಡದಾಗಿ ಬಿಡಿಸ್ಬೇಕು. ಏ, ಪೇಪರ್ ಅಷ್ಟ ಇಷ್ಟೆಲ್ಲ ಬಿಡಿಸ್ಬೇಕು. ಪರವಾಗಿಲ್ಲ, ಇಲ್ಲ ಬಿಡ್ಸು, ಬುಕ್ಕಲ್ಲೇ ಬಿಡ್ಸು.
ಮೇಡಮ್, ಚೇರು.
ನಮ್ಮ ದೇವ್ ನಾನು ನನ್ನ ಹೆಸರು ಮಂಜ. ನಾನು ಎರಡನೇ ಕ್ಲಾಸಲ್ಲಿ ಓದುತ್ತಿದ್ದೇನೆ, ಸಿ ಎಸ್ ಬಿ ಸುತ್ತೂರು. ನಮ್ಮ ದೇವಿಕಾ ಮಿಸ್ ಅವರು ನಮಗೆ ಚೇರೆಲ್ಲ ಕೊಟ್ಟು ಅನುಕೂಲ ಮಾಡಿದ್ದಾರೆ. ನಾವು ಇಲ್ಲಿ ಚಳಿಗಾಲದಲ್ಲಿ ಬದಿಗೆ ಕೆಸರು ಗಿಸರು ತುಳ್ಕೊಂಡು ಒಳಗೆ ಬರುತ್ತಾರೆ. ಅದಕ್ಕೆ ನಮ್ಮ ದೇವಿಕಾ ಮಿಸ್ ಅವರು ನಮಗೆ ಚೇರನ್ನು ಕೊಟ್ಟು ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಹೌದಾ? ಈಗ ಚೆನ್ನಾಯ್ತಲ್ಲ ಬರೆಯಕ್ಕೆ ನಿಮಗೆ?
ಹ್ಞೂ ಸರ್.
ಚೆನ್ನಾಯ್ತಲ್ವಾ?
ಹ್ಞೂ ಸರ್, ಮೇಲೆ.
ಬರೆಯೋಕ್ಕೆಲ್ಲ ಚೆನ್ನಾಗೈತೆ ಸರ್.
ಹ್ಞೂ ಹ್ಞೂ ಅಲ್ವಾ, ಚೆನ್ನಾಗೈತೆ ಈಗ?
ಹ್ಞೂ ಸರ್.
ಬರಿತಾ ಇದ್ದಾರೆ ಈಗ?
ಹ್ಞೂ ಸರ್.
ಬರಿ.
ಹಾ, ಮನೆಗೆ ತಗೊಂಡೋಗು, ಮನೆಗೆ ತಗೊಂಡೋಗಿ ಮನೆಗೆ ಕೊಡ್ತೀರಾ? ಮನೆಗೆ ತಗೊಂಡೋದ್ರೆ ನೀವು ನಾ- ವಾಪಸ್ ತರಕಾಗುತ್ತ ದಿನ? ಹಾ?
ಅವನ್ನ ಮತ್ತೆ ಅವನು ಲೂಕನ ಅವನವನು ಹೋಗ ಅಲ್ಲಿ ಕೂತ್ಕೊಂಡಿರಲ್ಲ, ಬೊಮ್ಮ ಇಲ್ಲಿ ಕೂತ್ಕೊ. ನೋಡಿ, ಚೆನ್ನಾಗಿರೋರ್ ಪಕ್ಕ ಕೂತ್ಕೊಳ್ಳಿ. ಚೇರ್ ಏನ್ ಚೆನ್ನಾಗೈತೆ ಎಲ್ಲ. ಹಾ, ಅಲ್ಲಿ ಬೇಡಿ, ಅವಳು ಬೇಡಿ, ಅವಳು ಹಿಂದೆ ಹಾಕಿ, ಅವಳು ಹಿಂದೆ ಹಾಕಿ, ಉದ್ದ ಇದ್ದಾಳೆ. ಅಲ್ಲಿದ್ದಾರೆ ಇನ್ನೂ ನಮ್ಮ ನಮ್ಮ ಕಡೆಯವರು. ಅವಳು ಕಳಿಸಿ ಮುಂದೆ ಕರೀರಿಯಪ್ಪ ಅವರಿಬ್ಬರನ್ನು, ಅಂಜನಾ ಅರ್ಚನನ. ಏ ಬಮ್ಮ ನೀನು ಜಿಮ್ಮರಳ್ಳಿ ಇಲ್ಲಿ ಹಿಂದೆ ಕೂತ್ಕೊ, ಹಿಂದೆ ಹಿಂದೆ ಹಿಂದೆ. ಏ ಬಾರ ಅಲ್ಲಿ, ಅವಳ ಅವಳು ಅವನ್ ಕಳಿಸಿ ಅವನ್ನ. ಇಲ್ಲಿ ಇಲ್ಲಿ ಹೆಡ್ ಮಾಸ್ಟರ್ ಪಕ್ಕ ಅಲ್ಕೂರ. ಹಾ, ಈಗ ಕಳಿಸಿ ಅವ್ರು ಮಿಕ್ದವ್ರನ್ನ. ಏನಿಲ್ಲ, ಒಂದ್ ಸಾಲ ಆಯ್ತದೆ ನಿಮಗೂ ಅಷ್ಟೇನೆ. ಆಯ್ತು, ಈಗ ಒಂದ್ರಿಂದ ಮೂರು ಕೊಟ್ಬಿಟ್ರು ನಾವೇನಪ್ಪ ಮಾಡೋದು, ನಮ್ಗಿಲ್ವಲ್ಲ, ನಿಮ್ಗಿದೆಯಲ್ವಾ? ಇಲ್ಲಿ ಏನಾದ್ರು ಅವಕಾಶ ಇದ್ದಾಗ ಬಾಡಿಗೆ ಕೊಟ್ಟು ಕೂತ್ಕೋಬೋದು, ಆಯ್ತಾ? ಅದ್ರ ಮೇಲೆ ಕೂತ್ಕೋತೀನಿ ಇಂದವರು ಗಂಟೆಗೆ ಐದು ರೂಪಾಯಿ. ಹಾ, ಆಗ್ಬೋದಾ? ಕೂತ್ಕೋಬೇಕು ಅಂತಂದವರು. ಇಲ್ಲ ನಾನು.